ಯಾರೂ ಕೂಡ ಸ್ಟೇಟ್ಮೆಂಟ್ ಕೊಡಬಾರ್ದು, ಬಾಯಿ ಮುಚ್ಕೊಂಡಿರಬೇಕು. ಈ ಒಂದು ಮನವಿಯನ್ನು, ಒಂದು ಎಚ್ಚರಿಕೆಯನ್ನು ಖರ್ಗೆ ರವಾನಿಸಿದ್ದಾಯಿತು. ಅದಾದಮೇಲೆ ಎಲ್ಲ ನಾಯಕರು ಸುಮ್ಮನಾಗಿದ್ದಾಯಿತು. ಆದರೆ ನೋಡಿ, ನಿನ್ನೆ ಮೊನ್ನೆಯ ಘಟನಾವಳಿಗಳು, DK Shivakumar ಪರವಾಗಿ ಮುಂದಿನ CM DK Shivakumar ಅಂತ ಘೋಷಣೆ ಮುಳುಗಿದ್ದು, ಜೈನ್ ಸ್ವಾಮೀಜಿಯೊಬ್ಬರು ನನ್ನ ಕನಸು ಕೂಡ ಅದನ್ನೇ DK Shivakumar ರಾಜ್ಯದ ಮುಖ್ಯಮಂತ್ರಿ ಆಗ್ತಾರೆ ಅಂತ ಹೇಳಿದ್ದು. ಇದೆಲ್ಲದರ ಜೊತೆಗೆ ಸತೀಶ್ ಬೆಂಬಲಿಗರು ಸತೀಶ್ ಮುಂದಿನ ಮುಖ್ಯಮಂತ್ರಿ ಆಗಬೇಕು ಅಂತ ಪೂಜೆ ಸಲ್ಲಿಸಿದ್ದಾರೆ. ಅಂತೂ ಇಂತೂ ಹೈಕಮಾಂಡ್ ಎಚ್ಚರಿಕೆಯ ನಡುವೆನೂ ಇಂಥ ಘೋಷಣೆಗಳು ಮೊಳಗ್ತಾ ಇವೆ. ನಿನ್ನೆ ಮೊನ್ನೆಯ ಘಟನೆಗಳು, ಮೊನ್ನೆ ನೋಡಿ ಕಾಂಗ್ರೆಸ್ ಅಧಿವೇಶನ ಏನಿತ್ತಲ್ಲ, ಅಧಿವೇಶನದಲ್ಲಿ ಕೆಲವರು DK Shivakumar ಅವರ ಫೋಟೋ ಹಿಡ್ಕೊಂಡು DK Shivakumar ಮುಂದಿನ ಮುಖ್ಯಮಂತ್ರಿ ಆಗಬೇಕು ಅಂತ ಪ್ರದರ್ಶನ ಮಾಡಿದ್ದು. ಆ ದೃಶ್ಯಾವಳಿಗಳನ್ನು ನಾವು ನಿಮಗೆ ತೋರಿಸ್ತಾ ಇದ್ದೀವಿ. ಅದಾದ ಮೇಲೆ ನಿನ್ನೆ ಜೈನ್ ಸ್ವಾಮೀಜಿಯೊಬ್ಬರು ಹೇಳಿದ್ದು, ಅಲ್ಲೂ ಕೂಡ ಜೈಕಾರ ಬಂದಿದ್ದು, ಮುಂದಿನ ಮುಖ್ಯಮಂತ್ರಿ DK Shivakumar ಘೋಷಣೆಗಳು ಮೊಳಗಿದ್ದು. ಈಗ ಅದೆಲ್ಲ ಆದ ಮೇಲೆ ಸತೀಶ್ ಪರವಾಗಿ ಈಗ ಪೂಜೆ ಪುರಸ್ಕಾರಗಳು ಸಲ್ಲಿಕೆ ಆಗಿವೆ ಅಮ್ಮನವರಿಗೆ. ಸಿಗಂದೂರು ಚೌಡೇಶ್ವರಿ ದೇಗುಲದಲ್ಲಿ ಸತೀಶ್ ಪರವಾಗಿ ಪೂಜೆ ಮಾಡಿಸಿದ್ದಾರೆ. Satish Jarkiholi ಮುಂದಿನ ಮುಖ್ಯಮಂತ್ರಿ ಆಗಬೇಕು ಅಂತ ಸಿಗಂದೂರು ಅಮ್ಮನವರಿಗೆ ಮನವಿಯನ್ನು ಸಲ್ಲಿಸಲಾಗಿದೆ. ಸತೀಶ್ ಪರವಾಗಿ ಪೂಜೆಯನ್ನು ಕೂಡ ಮಾಡಿದ್ದಾರೆ ಬೆಂಬಲಿಗರು. ಜೊತೆಗೆ ಪೋಸ್ಟರ್ ಹಿಡ್ಕೊಂಡೇ ಪೂಜೆ ಮಾಡಿದ್ದಾರೆ. ಮುಂದಿನ CM Satish Jarkiholi ಅನ್ನುವಂಥ ಪೋಸ್ಟರ್ ಪರಶುರಾಮ ಪೂಜಾರಿ ನೇತೃತ್ವದಲ್ಲಿ ಬೆಂಬಲಿಗರು ಪೂಜೆ ಮಾಡಿಸಿದ್ದಾರೆ. ಮುಂದಿನ ಮುಖ್ಯಮಂತ್ರಿ Satish Jarkiholi ಅನ್ನುವಂಥದ್ದು ಇವರ ನಿಲುವು.
ಮುಖ್ಯಮಂತ್ರಿ ಆಗುವಂತೆ ಮಾಡಿ ಒಳ್ಳೆ ರೀತಿಯಲ್ಲಿ ಜನ ಸೇವೆ ಮಾಡುವಂಥ ಒಂದು ಒಬ್ಬ ಒಳ್ಳೆಯ ವ್ಯಕ್ತಿ ಆಗಬೇಕು.
ನಾವು ತೋರಿಸ್ತಾ ಇದ್ದೀವಿ. DK ಮುಂದಿನ CM ಅಂತ ಘೋಷಣೆ ಮೊಳಗಿದ್ದು ನಿನ್ನೆ, ಇವತ್ತು Satish Jarkiholi ಮುಂದಿನ CM ಅಂತ ಪೂಜೆ ನಡೀತಾ ಇರೋದು.
ತಾಯಿ ಚೌಡೇಶ್ವರಿ ದೇವಿ ಪ್ರಾರ್ಥನೆ ಮಾಡ್ತೀವಿ.
ಸರ್, ಅದು ಹಿಂಗೆ ಹಿಡಿಯಲ್ಲ ಸರ್.
ಪ್ರಾರ್ಥನೆ ಮಾಡ್ತೀವಿ. ಅನ್ನದಾಸೋಹಕ್ಕೋ ಅಥವಾ ಕ್ಷೇತ್ರಕ್ಕೋ ಒಂದು ಸೇವೆ ಅವ್ರ ಕೈಯಿಂದ ಮುಂದಿನ CM ಅಂದರೆ ಮುಂದಿನ ಸನ್ನಿಧಾನಕ್ಕೆ ಬಂದು ಅವ್ರು ಕರ್ಕೊಂಬಂದು ಅವ್ರ ಕೈಯಿಂದ ಒಂದು ಸೇವೆಯನ್ನು ನಿಮಗೆ ಅರ್ಪಣೆ ಮಾಡ್ತೀವಿ. ಅದರ ಯೋಗ ಭಾಗ್ಯವನ್ನು ನಿಮಗೆ ಶೀಘ್ರವಾಗಿ ಅವರಿಗೆ ಕಲ್ಪಿಸಿ ಮುಂದಿನ ಮುಖ್ಯಮಂತ್ರಿ ಆಗುವಂತೆ ಮಾಡಿ ಒಳ್ಳೆ ರೀತಿಯಲ್ಲಿ ಜನ ಸೇವೆ ಮಾಡುವಂತಹ ಒಂದು ಒಬ್ಬ ಒಳ್ಳೆಯ ವ್ಯಕ್ತಿ ಆಗಬೇಕು.
ನೋಡಿ, ಅಚ್ಚರಿಯ ಸಂಗತಿ ಅಂತಂತಂದರೆ ಈ DK Shivakumar ಮುಂದಿನ ಮುಖ್ಯಮಂತ್ರಿ ಅಂತ ಘೋಷಣೆ ಒಂದು ಕಡೆ ಮೊಳಗ್ತಾ ಇದೆ, ಇನ್ನೊಂದು ಕಡೆಗೆ Satish Jarkiholi ಮುಂದಿನ ಮುಖ್ಯಮಂತ್ರಿ ಅನ್ನುವಂಥ ಘೋಷಣೆ ಮೊಳಗ್ತಾ ಇದೆ. ಪೂಜೆ ಪುರಸ್ಕಾರಗಳು ಆಗಿವೆ ಒಂದು ಕಡೆಗೆ. Satish Jarkiholi ದೇವರನ್ನೇ ನಂಬಲ್ಲ. ಅವರು ಅಪ್ಪಿ ತಪ್ಪಿ ಏನು ಗೊತ್ತಾ, ಈ ದೇವಸ್ಥಾನಗಳಿಗೆ ಹೋದೆ ಪೂಜೆ ಮಾಡಿದೆ ಅದನ್ನು ಯಾವುದೂ ಮಾಡಲ್ಲ. ಸ್ಮಶಾನದಿಂದಲೇ ಹೋಗಿ ಅವರು ನೇರವಾಗಿ ಪ್ರಮಾಣವಚನ ಸ್ವೀಕಾರ ಮಾಡಿದ್ದು ಇದೆ, ಜೊತೆಗೆ ನಾಮಪತ್ರ ಸಲ್ಲಿಸಿದ್ದು ಕೂಡ ಇದೆ. ಅಂಥದ್ರಲ್ಲಿ ಅವರು ಮುಖ್ಯಮಂತ್ರಿ ಆಗಲಿ ಅಂತ ಪೂಜೆ.